ಗ್ರಾಮೀಣ ಭಾಗದ ಕಡು ಬಡವರಿಗೆ ದಾರಿ ದೀಪವಾದ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ದೀಪಾ ಸ್ಪೆಷಾಲಿಟಿ ಆಸ್ಪತ್ರೆ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಗೌರಿ ಮೆಡಿಕಲ್ ಕ್ಲಿನಿಕ್ ಅವರ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಕಾವೇರಿ ಆಸ್ಪತ್ರೆ ಹಾಗೂ ದೀಪಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾಲೀಕರಾದ ಡಾಕ್ಟರ್ ಲೋಹಿತ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಇನ್ನು ಶಿಬಿರದಲ್ಲಿ ಇ ಸಿ ಜಿ ಹಾಗೂ ರಕ್ತ ಪರೀಕ್ಷೆ, ಬಿಪಿ, ಶುಗರ್ನಂತಹ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಉಚಿತವಾಗಿ ಯಾವುದೇ ಶುಲ್ಕವಿಲ್ಲದೆ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆ ನೀಡಲಾಯಿತು. ಇನ್ನು ಇದೇ ವೇಳೆ ಮಾತನಾಡಿದ ಡಾಕ್ಟರ್ ಲೋಹಿತ್ ಅವರು, ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ದೀಪಾ ಆಸ್ಪತ್ರೆ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗುತ್ತಿದ್ದು, ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ನೀಡಲಾಗುತ್ತಿದೆ. ಇನ್ನು ಇಷ್ಟು ದೊಡ್ಡ ಆಸ್ಪತ್ರೆಗಳ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗಲಿ ಎಂದು ಗ್ರಾಮೀಣ ಭಾಗದಲ್ಲಿ ಈ ಆಸ್ಪತ್ರೆಯನ್ನು ತೆರೆಯಲಾಗಿದೆ ಎಂದು ತಿಳಿಸಿದರು. ಇನ್ನು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮತ್ತು ಯಶಸ್ವಿನಿ ಕಾರ್ಡನ್ನು ಹೊಂದಿರುವವರಿಗೆ ಉಚಿತ ಸೇವೆ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅವಿನಾಶ್, ಮಂಜು, ಅಭಿಷೇಕ್, ಸ್ವಾತಿ, ಅಪೂರ್ವ, ಪವನ್, ನಾಗರಾಜ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರ್ಜುನ್ ಅಂತ, ಆರ್ಥೋಪೆಡಿಕ್ ಸರ್ಜನ್ನು, ಹುಣಸೂರಿಂದ. ಇಲ್ಲಿ ಬೆಟ್ಟದಪುರದಲ್ಲಿ ಫ್ರೀ ಕ್ಯಾಂಪು ಕಾವೇರಿ ಹಾಸ್ಪಿಟಲ್ ಕಡೆಯಿಂದ ಮಾ ಹಮ್ಮಿಕೊಂಡಿದ್ವಿ. ಇಲ್ಲಿ ಮೂಳೆ ಸಂಬಂಧಪಟ್ಟಂಗೆ ಬಿ ಎಮ್ ಡಿ ಟೆಸ್ಟ್, ಮೂಳೆ ಖನಿಜ ತಪಾಸಣೆ. ಇಲ್ಲಿ ಇದ್ರ ಮುಖಾಂತರ ಏನಾಗುತ್ತೆ ಅಂದರೆ, ಮೂಳೆಯಲ್ಲಿ ಯ- ಯಾವ ಮಟ್ಟಿಗೆ ಖನಿಜಾಂಶ ಇದೆ ಅಂತ ತಿಳಿದು ಬರುತ್ತೆ. ಅದ್ರ ಮೂಲಕ ನಾವು ಎಲ್ಲರೂ ಇಲ್ಲಿರೋ ಪೇಷಂಟ್, ಬೆಟ್ಟದಪುರ ಪೇಷಂಟ್ಗಳು ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಅದಲ್ಲದೆ ಬೇರೆ ಥರ ಸಂಬಂಧಪಟ್ಟ ಪೇಷಂಟ್ಗಳಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. Including E C G free ಮಾಡ್ತಾ ಇದ್ವಿ, ಬ್ಲಡ್ ಟೆಸ್ಟ್ ಫ್ರೀ ಮಾಡ್ತಾ ಇದ್ವಿ, R B S, G R B S. So ಇದನ್ನ ಬೆಟ್ಟದಪುರ ಜನಗಳು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಇದು ಇದು- ಇದಕ್ಕಿಂತ ಮುಂಚೆ ರಾವಂದೂರು ಮತ್ತೆ ಪಿರಿಯಾಪಟ್ಟಣದಲ್ಲೂ ಕ್ಯಾಂಪ್ ಮಾಡಿದ್ವಿ. ಅಲ್ಲೂ ಕೂಡ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇಲ್ಲೂ ತುಂಬಾ ಜನ ಬರ್ತಾ ಇದ್ದಾರೆ. ಎಲ್ಲ ಕಡೆ ಸುತ್ತಿ ಈಗ ಪೇಷಂಟ್ಗಳು ನಮ್ಗೆ ತೋರಿಸ್ಕೊಳಕ್ ಬರ್ತಾ ಇದ್ದಾರೆ.
ಹೆಸರು ಡಾಕ್ಟರ್ ಸಚಿನ್ ಅಂತ, ಕಾವೇರಿ ಹಾಸ್ಪಿಟ್ಲ್ ಹುಣಸೂರು ಕಡೆಯಿಂದ ಬಂದಿರೋದು. I am a general surgeon. ಇಲ್ಲಿ ಬೆಟ್ಟದಪುರದಲ್ಲಿ ಉಚಿತವಾಗಿ ಶಿಬಿರಗಳನ್ನು ಮಾಡಿ ಪೇಷಂಟ್ಸ್ಗೆ ಒಳ್ಳೇದಾಗಲಿ ಅಂತ ನಾವು ಮಾಡ್ತಾಯಿದ್ದೀವಿ. ಇಲ್ಲಿಂದ ಏನಾದ್ರು ಪೇಷಂಟ್ಸು ಅಫೋರ್ಡಬಲ್ ಇಲ್ಲ, ಆ ಥರ ಇಲ್ಲ ಅಂದರೆ ಕಮ್ಮಿ ಅಮೌಂಟ್ಗೆ ಆ ಸರ್ಜರಿಗಳನ್ನ ಕಾವೇರಿ ಹಾಸ್ಪಿಟ್ಲಲ್ಲಿ ಮಾಡೋಕ್ಕೆ ಇಲ್ಲೊಂದು ವೇದಿಕೆಯಾಗಿ ಮಾಡ್ತಾಯಿದ್ದೀವಿ ಅಷ್ಟೆ. ಇದೇ ಥರ ಕ್ಯಾಂಪು ಪಿರಿಯಾಪಟ್ಟಣದಲ್ಲಿ ಮಾಡಿದ್ದೀವಿ. ಈಗ ರೀಸೆಂಟಾಗಿ ರವಂದೂರಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ ಕುಶಾಲನಗರ, ಕೆ ಆರ್ ನಗರ ಸೈಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಉಚಿತ ಸೇವೆ ಅಂದರೆ ಬಿ ಪಿ ಎಲ್ ಕಾರ್ಡು ಸೌಲಭ್ಯ, ಯಶಸ್ವಿನಿ ಕಾರ್ಡ್ ಸೌಲಭ್ಯದ ಪ್ರಕಾರ ಉಚಿತ.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.